ಓ ಕಾಳಮ್ಮ, ಏನಿದೆ ಅಲ್ಲವ? ಕೋವ ತಗೋ. ಯಾಕೆ ಹೇಳಿ? ಅದಕ್ಕೆ ಮಗ ಸರಿ ಬಿಡು ನೀನುವೆ. ಯಾಕೆ ನಾನೇನು ಬೇರೆ ಹೇಳ ಗೊತ್ತಿಲ್ವ ನಾನು? ಅದೇ ಗೋವಿಂದ ಅವ್ರ ಅತ್ತೆ ಅಲ್ವಾ? ಗೊತ್ತು. ಅಲ್ಲ ಸರಿ, ಯಾಕೆ ಬೇರೆ ತಂದಿದ್ದೀರಿ? ಹೇಳ್ತೀನಿ ತಕವ, ತಕೋ ಹೇಳ್ತೀನಿ. ಮನೆ ಯಾವಾಗ ಕಟ್ಟಿದ್ರಿ? ಅಲ್ಲಲ್ವ ಇದ್ದಿದ್ದು ಮ್ಯಾಗ್ಲೆಟಿಲಿ? ಈಗ ಒಂದು 2 ವರ್ಷ ಆಯ್ತು ಕಟ್ಟಿ. ಪರವಾಗಿಲ್ಲ, ಸುಮಾರಾಗದೆ ಸುಮಾರಾಗಿದ್ದದು ಕನವೇ. ನಮ್ಮ ಬಂಗ್ಲೆ ನೋಡಿದೀಯ? ನಮ್ಮೂರಲ್ಲಿ ಯಾರು ಕಟ್ಟಿಲ್ಲ, ಹತ್ತೂರಲ್ವೇ, ನಮ್ಮ ಸುತ್ತಮುತ್ತ ಹತ್ತೂರಲ್ಲೂ ಇಲ್ಲ. ಕಾಳಮುನ ಉಸು ಅಂತಾನೆ ಕಟ್ಕೊಂಡಿಲ್ವ ಜನಗಳು? ನೋಡಿದ್ದಿ ನಮ್ಮ ಮನೆಯ? ಇಲ್ಲ ಇಲ್ಲ, ನಾನು ಯಾವಾಗ ಬಂದಿದ್ದೆ ನಿಮ್ಮ ಮನೆ ನೋಡಕ್ಕೆ? ನೋಡಿಲ್ಲ ನಾನು. ತಿರ್ಗಾಡ್ಕೊಂಡು ಬಾ ಒಂದ್ಸತಿ ನೋಡುವೆ ಹೆಂಗದೆ ಅನ್ಬಿಟ್ಟು. ಇನ್ನೇನು ಬರ್ನೇಬೇಕಲ್ಲ, ಬತ್ತಾ ಬೈತಾ ಇರ್ಬೇಕಲ್ಲ ಇನ್ನು. ಯಾಕೆ ಇದೇನು ಕಳಮ ಹಿಂಗೂ ಅರ್ಸೆಲ್ ಮಾತಾಡಿರಿ? ಹೇಳ್ತೀನಿ, ಇಸ್ಕೊ ಅಂದ್ರೆ ಇಸ್ಕೊಳ್ಳೇವಲ್ಲಿ ಹೇಳ್ತಟೆ. ತಕವ ತಕೋ, ಹೇಳಿ ಕಳಮ ಅದು ಏನು ಅಂತ. ನೀವೀಗ ಆಡೋದು ನನಗೆ ಎದುರ್ಕಾಯ್ತದಪ್ಪ. ಎದುರ್ಕೊಳ್ಳೋದು ಎಂತದ್ದು? ಅದೆಂತ ಎದುರ್ಕೊಳ್ಳೋದಂಗೆ? ಎದುರ್ಕೊಳ್ಳೋದು ಬೇಡ, ಸರಿಯವ? ಎದುರ್ಕೊಳ್ಳೋಂಥದ್ದು ಏನಿದೆ ಅದರಲ್ಲಿ? ತಕೋ ಕವ, ಹೇಳಿ ಇವಾಗ ನಿನ್ನ ಮಗಳನ್ನ ನನ್ನ ಮಗ, ಅದೇ ಮೀನಾಕ್ಷಿ ಮಗ ರಾಯನ್ಗೆ ಮದುವೆ ಮಾಡ್ಕೊಡ್ಬೇಕು ಕಣವ. ಅಯ್ಯೋ ಕಳಮ, ಆ ವಿಷಯವ ತಕೊಳ್ಳಿ ತಟ್ಟೆಯ. ಯಾಕವ? ಮಡಿಕೋ ಮಡಿಕೋ, ಅದಕ್ಕೆ ಬೇಡ ಅಂದಿಯೇ? ಇಲ್ಲ ಇಲ್ಲ, ಅಯ್ಯೋ ಮುಂಚಿತವಾಗಿ ಬಂದಿದ್ರೆ ಮಾಡ್ಕೊಡೋನು ಕಳಮ, ಬೇಜಾರು ಮಾಡ್ಕೊಬೇಡಿ. ಈಗ ಗೌರ್ಮೆಂಟ್ ಕೆಲಸದವರು ಹುಡುಗ ಬಂದ್ಬಿಟ್ಟದೆ. ಚೆನ್ನಾಗದೆ ಹುಡುಗ, ಬೆಂಗಳೂರು ಚೆನ್ನಾಗದೆ ಹುಡುಗ, ಗೌರ್ಮೆಂಟ್ ಕೆಲಸ. ಆಲಯ ಬಂದು ನೋಡ್ಕೊಂಡು ಹೋಗಿ ನಾವು ಒಪ್ಕೊಂಡಿವಿ, ಅವರು ಒಪ್ಕೊಂಡವ್ರೆ. ಇನ್ನೇನು ಮದುವೆ ಮಾಡಬೇಕು ಅಷ್ಟೇ. ಮುಂಚಿತವಾಗಿ ಬಂದಿದ್ರೆ ಮಾಡ್ಕೊಡೋನು. ನಿನ್ನ ಮಗಳು ಒಪ್ಪಿದಾಳೆ? ಹ್ಞೂ, ಹೆಣ್ಣು ಒಪ್ತಾನೆ ಮದುವೆ ಮಾಡಕ್ಕಾಗದ. ಹೆಂಗ್ ಒಪ್ಪಿಟಾಳವ, ಹೆಂಗ್ ಒಪ್ಪಿಟಾಳು? ಇಲ್ಲ ನಿನ್ನ ಮಗಳು, ನನ್ನ ಮಗಳು ಒಪ್ತಾನೆ ನಾವು ಮದುವೆ ಮಾಡ್ತಾ ಇಲ್ಲ. ಅವಳು ಒಪ್ಪಿರೋದಕ್ಕೆ ಮದುವೆ ಮಾಡ್ತಾ ಇರೋದು ಕಳಮ, ಬೇಜಾರು ಮಾಡ್ಕೊಬಿಡಿ ನೀವು. ದಯವಿಟ್ಟು ತಗೊಳ್ಳಿ ತಟ್ಟೆ, ಹೊರಡಿ ನೀವು ಊರಿಗೆ. ಮಡಿಕೋ ಮಡಿಕೋ. ನೋಡವ ಪದ್ಮ, ಹೇಳ್ತೀನಿ ಕೇಳ್ಕೊ. ನಿನ್ನ ಮಗಳುವೆ ನನ್ನ ಮಗನುವೆ ಒಬ್ರನ್ನೊಬ್ರು ಭಾಳ ಇಷ್ಟಪಟ್ಟವ್ರೆ, ಸರಿಯಾ? ಅದಕ್ಕೆ ನನ್ನ ಮೊಮ್ಮಗ ಗಂಧ ಹೋಗಜ್ಜಿ ಹೆಣ್ಣು ಕೇಳ್ಕೊಬರಕ್ಕೆ ಅಂದ್ಬಿಟ್ಟು ಕಳಿಸ್ತಾ, ಅದಕ್ಕೆ ಬಂದೆ ಕಣವ. ನನ್ನ ಮಗಳ ಬುದ್ಧಿ ಕಲ್ತಿಲ್ಲ ಬಿಡು ಕಣವ. ನೀನು ಏನಾರ ಅನ್ಕೋ, ನನ್ನ ಮಗಳು ಆ ಥರ ಬುದ್ಧಿ ಕಲ್ತಿಲ್ಲ. ಅವಳು ಪ್ರೀತಿ ಪ್ರೇಮ ಅಂತ ಅವಳು ಯಾವುದೇ ಥರದವಳು ಅವಳು ಅಂತ ತಲೆಗೆಡ್ಸ್ಕೊಳ್ಳೋಳಲ್ಲ ಅವಳು. ಅದ್ಯಾಕೆ ಏನೋ ನಿನ್ನ ಮೊಮ್ಮಗ ಬೇರೆಯವ್ರಿಗೆ ಯಾರಿಗೋ ಹೇಳಿರ್ಬೇಕು. ನಮ್ಮೂರಿಂದ ಸುಮಾರು ಐಕ್ಳು ಕಾಲೇಜ್ಗೆ ಹೋಯ್ತವೆ. ಅವು ಈ ಕಡೆ ಅವನು ಹೇಳಿರ್ಬೇಕು ಕತೆ. ಸರಿಯಾಗಿ ವಿಚಾರಿಸಿ ಫೋನ್ ಮಾಡಿ. ನನ್ನ ಮಗಳ ಆ ಬುದ್ಧಿ ಕಲ್ತಿಲ್ಲ ಕತೆ. ನಾನೇ ಸುಳ್ಳು ಹೇಳೋದವ? ಏನು ಅಟ್ಟುರ್ತದ ಸುಳ್ಳು ಹೇಳಕ್ಕೆ? ನಿನ್ನ ಮಗಳು ಖರ್ಚಲ್ವೇ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಳಕ್ಕೆ ಹೇಳು? ಏನೋ ನನ್ನ ಮೊಮ್ಮಗ ಇಷ್ಟಪಟ್ಟುಟಾನಲ್ಲ ಅಂದ್ಬಿಟ್ಟು ಹಂಗೆ ತಗೆ ಹೋಲಿ ಅಂದ್ಬಿಟ್ಟು ಮದುವೆ ಮಾಡ್ಕೊಳ್ಳೋದಂತ ಮಾಡ್ಕೊತಿರೋದು, ಸರಿಯಾ? ನೋಡವ, ನೀನೇನು ತಲೆಗೆಡ್ಸ್ಕೊಬೇಡ, ಏನು ಕಮ್ಮಿ ಆಗಿಲ್ಲ ನಮಗೆ, ಸರಿಯಾ? ಮನೆ ಅದೇ ಬಂಗ್ಲೆ, ಮನೆಯೆಲ್ಲ ಬಂಗ್ಲೆ. ನಮ್ಮ ಊರು ಹತ್ತೂರರು, ನಮ್ಮ ಸುತ್ತಮುತ್ತ ಹತ್ತೂರರು ಕಟ್ಟಿರೋ ಅತ್ತೆ ಮನೆಯ ಅಂತೆ ಮನೆ ಕಟ್ಟಿರೋದು, ಆಯಿತಾ? ಇವತ್ತಿಗೂ ಇನ್ನೂ 3 ಎಕರೆ ಜಮೀನು ಮಡ್ಗಿವ್ನಿ. ಇವತ್ತು ಮಾರ್ತೀನಿ ಅಂದ್ರೆ ಕೋಟಿಗಟ್ಟಲೆ ಬಾಳ್ತದೆ ಎಕರೆಗೆ, ಆಯಿತಾ? ನನ್ನ ಮೊಮ್ಮಗನೂ ಬೇಕು ಅಂದ್ರೆ ಕೆಲಸ ಮಾಡಲಿ, ಮಾಡ್ದರೆ ಗಂಡು ಇರ್ತು ಮನೇಲಿ ಇರಲಿ. ಮನೆಯಲ್ಲಿ ಅವ್ರಿಗೆ ಏನು ಬೇಕು ನಿಗಾವಣೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಏನು ದುಡ್ಡು ಕಾಸಿಗೆ ನಮ್ಗೆ ಯಾವುದೂ ಅರಿಯಾಗಿಲ್ಲ. ಓ ಏನು ನೀವು ಅಮ್ಮ ಹಿಂಗೆ ಸಿಂಪಲಾಗಿ ಅವಳೆ ಅನ್ಕೋಬೇಡ ನೀನು, ಆಯಿತಾ? ನನ್ನ ಸೋಕಿಯ ನೀನು ಮಾಡೋಕ್ಕಾಗಿಲ್ಲ. ಇನ್ನೊಂದ್ಸತಿ ಎಂಗೇಜ್ಮೆಂಟ್ ಆದ್ರೂ ಜೋರಾಗಿ ಬರೋಕ್ಕಾಯ್ತದೆ ಅಂದ್ಬಿಟ್ಟು ಸುಮಾರಾಗಿ ಸಿಂಪಲಾಗಿ ಬಂದೀನಿ ಏನು ಕೇಳಕ್ಕೆ ಅಂದ್ಬಿಟ್ಟು, ಆಯಿತಾ? ಒಪ್ಕೊಂಡು ಮಾಡಿಕೊಡು. ಏನು ನಿನ್ನ ಮಗಳು ರಾಣಿ ನೋಡ್ಕೊಂಡು ನೋಡ್ಕೊತೀನಿ. ಯಾವ ಗೌರ್ಮೆಂಟ್ ಕೆಲಸ ನನಗಿಂತ ನೋಡ್ಕೊಂಡಾರ? ನನಗಿಂತ ನೋಡ್ಕೊಂಡಾರ ಹೇಳು?
ಅಯ್ಯೋ ಕಳಮ, ನೀವು ಹೆಂಗಾರೀರಿ? ನೀವು ಏನಾದ್ರು ಸೌಕಿ ಮಾಡಿ, ನೀವು ಹೆಂಗಾರೀರಿ? ಅದಕ್ಕೆ ನಾನೇನು ಮಾಡಿದೆ ಕಳಮ್ಮ? ನಾನೇನು ಮಾಡಿದೆ ಹೇಳಿ? ನಾವು ಮಾಡಕ್ಕಿಲ್ಲ ಅಂತ ಹೇಳಿ ಇಲ್ವಾ? ನೀವು ಭಾಳ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ. ಏನೋ ಬೇರೆ ಮನೆಗೆ ಹೋಗಿ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀರಿ. ನಮ್ಮ ಹುಡುಗಿ ಅಂತ ಬುದ್ಧಿ ಕಲ್ತಿಲ್ಲ, ಸರಿಯಾ? ಏ, ಕೇಳು ನಿಮ್ಮ ಮಗಳನ್ನ, ರಾಯನನ್ನ ಹುಡುಗನ ಇಷ್ಟಪಡ್ತಾ ಇದೆಯಾ ಇಲ್ವೋ ಅಂತ ಅವಳ ಬಾಯಲ್ಲೇ ಬರ್ತದೆ. ಯಾಕೇನು ಕೇಳ್ತೀನಿ ತಡೀರಿ. ಮಗ ತೇಜು, ತೇಜು. ಏನಮ್ಮ, ಚೆನ್ನಾಗಿದೆಯವ? ಚೆನ್ನಾಗಿದೆಯಾ? ಯಾರು ನೀವು? ಏ, ಅದೇನೋ ರಾಯನು ಅಂದ್ಬಿಟ್ಟು ಒಂದು ಹುಡುಗ ಇದ್ದಂತ ಗೊತ್ತಾ ನಿನಗೆ? ಯಾವ ರಾಯನು? ಯಾವ ರಾಯನು ಗೊತ್ತಿಲ್ಲ, ಯಾವ ಗೂ ಏನು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ನನಗೆ. ಯಾರಿವ್ರು? ಅದಕ್ಕವ ಅದಕ್ಕಂಗಂತಿದಿ, ರಾಯನ್ ಗೊತ್ತಿಲ್ಲ ನಿನಗೆ? ರಾಯನು ಇಬ್ರುವೆ ನೀನು ಅವನುವೆ ಪ್ರೀತಿಸ್ತಾ ಇದ್ದೀರಂತಲ್ವಾ? ಗೊತ್ತಿಲ್ವಾ? ಯಾರು ಗೊತ್ತಿಲ್ಲ ನನಗೆ, ಯಾವ ರಾಯನು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಅಜ್ಜಿ. ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡ್ ಬಂದಿದ್ದೀರಿ. ನೀವು ಯಾರು ಅಂತಾನೆ ಗೊತ್ತಿಲ್ಲ ಅಜ್ಜಿ. ಅಮ್ಮ, ಯಾರಮ್ಮ ಇವರು? ಇದೇ ಕಮ್ಮಿ ಏನೇನೋ ಮಾತಾಡ್ತಾವ್ರಲ್ಲ. ಅದೇನೋ ಅವ್ರ ಮೊಮ್ಮಗನ್ ರಾಯನು ಅಂತ ಅಂತ ನೀನು ಪ್ರೀತಿಸಿದಿ ಅಂತಲ್ಲವ, ಹಂಗ ಅನ್ಕೊ ಬಂದವಳೆ. ಅಯ್ಯ ಅಜ್ಜಿ, ಏನೋ ದಾರಿ ತಪ್ಪಂದಿರ್ಬೇಕು. ಯಾವ ರಾಯನು ಗೊತ್ತಿಲ್ಲ, ಅವನು ಗೊತ್ತಿಲ್ಲ ನನಗೆ. ಅದಕ್ಕವ ಸುತ್ತಬೇಕಾದ್ರೆ ಬಳಸ್ಬೇಕಾ ಚೆನ್ನಾಗಿತ್ತ? ಈಗ ಮರ್ತೋಗಿದ್ದದ, ನೆನ್ಸ್ಬೇಕಾ? ಅದು ಯಾರು ನಮ್ಗೆ ಗೊತ್ತಿಲ್ಲ ಅಂತ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿಮಗೆ. ಎಷ್ಟು ಸತಿ ಹೇಳ್ಬೇಕು? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವೇನೋ? ನನ್ಗೆ ಗೊತ್ತಿಲ್ಲ ಅದು ಯಾರು ಅಂತ ಹೇಳ್ತಾ ಇಲ್ವಾ? ನೋಡ್ದಮ್ಮ, ನಾವು ನಮ್ಮ ಮಕ್ಕಳನ್ನ ನ್ಯಾರವಾಗಿ ಬಳಸಿವಿ. ಪ್ರೀತಿ ಪ್ರೇಮ ಅನ್ಕೊಂಡು ಇದು ಮಾಡ್ಕೊ ಬನ್ನಿ ಅಂದ್ಬಿಟ್ಟು ಕಳ್ಸಕ್ಕಿಲ್ಲ ಕಾಲೇಜಿಗೆ ನಾವು, ಸರಿಯಮ್ಮ? ನಾವು ಕಲ್ಸಿರೋದು ಒಳ್ಳೆ ಬುದ್ಧಿನೇ ಇಲ್ಲಿ ಗಂಟ್ಲು ನಮ್ಮ ಮಕ್ಳಿಗೆ ಹೇಳ್ಕೊಟ್ಟಿರೋದು. ಇನ್ನೊಬ್ರುಗಳಂಗೆ ಕಲಿಬಾರ್ದೆ ಕಲ್ತಿ ಮಾಡ್ಬಾರ್ದು ಮಾಡಿ ಅಂತ ನಾವು ದುರ್ಬುದ್ಧಿ ಹೇಳ್ಕೊಟ್ಟಿಲ್ಲ. ನಿನ್ನ ಮಗಳು ಎರಡು ಮಕ್ಳು ಬಿಟ್ಟು ಓಡೋದ್ಲಲ್ಲ, ಆ ಬುದ್ಧಿ ನನ್ನ ಮಕ್ಳಿಗೆ ನಾವು ಕಳ್ಸಿಲ್ಲ. ನನ್ನ ಮಗಳು ಸುದ್ದಿ ಮಾತಾಡ್ಬೇಡ ನೀನು, ಆಯ್ತಾ? ನನ್ನ ಮಗಳು ಸುದ್ದಿಯ ಯಾವುದೇ ಕಾರಣಕ್ಕೂ ಮಾತಾಡ್ಬೇಡ. ನೀನೇನು, ನಿಮ್ಮ ಅವ್ವೇನು, ಎಲ್ಲರ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು, ಆಯ್ತಾ? ಏನಮ್ಮ, ಏನಮ್ಮ ನಿನ್ಗೆ ಗೊತ್ತು ನಮ್ಮ ಬಗ್ಗೆ ಎಲ್ಲವ? ಏನಮ್ಮ ಗೊತ್ತು? ಏನು ಗೊತ್ತು? ನಿಮ್ಗಳ ಬಗ್ಗೆ ಹೇಳ್ಬೋದು, ನಮ್ಗಳ ಬಗ್ಗೆ ಏನು ಹೇಳಂಗಿದ್ದದು? ಏನು ನಿನ್ನ ಮಗಳು ನೇರವಾಗಿ ಇದ್ಲ, ಗೋವಿಂದ ಕೊಟ್ಟು ಬಾಲ್ದನೆಯ ಮಕ್ಳು ಬಿಟ್ಟು ಓಡೋಗ್ಬಿಟ್ಟು ಇನ್ನೊಂದು ಕಟ್ಕೊಂಡ್ಲು, ಅದಕ್ಕಿಂತ ಏನಾಗಿದ್ದದಮ್ಮ ನಮ್ಮದು? ಅದೇನು ಹೇಳ್ಬೇಕು ಹೇಳಮ್ಮ. ಅಯ್ಯೋ ಮಗ, ಅವೆಲ್ಲ ಬೇಡ, ಸರಿಯಾ? ನಾನು ಹೇಳೋದು ಕೇಳು. ಅವೆಲ್ಲ ನಮ್ಮ ಕುಡ್ಗ ಗಾಂಜಾಲಿ ಬೇಡ ಕಣವ, ಬೇಡ, ಆಯ್ತಾ? ನನ್ನ ಮಾತ ಕೇಳು, ಒಳ್ಳೆ ರೀತಿಲಿ ಹೇಳ್ತೇನೆ, ನಿನಗೆ ಭಾಳ ಒಳ್ಳೇದು, ಸರಿಯಾ? ನಾನು ಹೇಳ್ದಂಗೆ ಕೇಳಿದ್ರೆ ನಿನಗೆ ಒಳ್ಳೇದು. ಒಳ್ಳೆ ಮಾತಲ್ಲಿ ಒಪ್ಕೊಂಡು ಮದುವೆ ಮಾಡ್ಕೊಡು. ಇಬ್ರು ಪ್ರೀತಿಸ್ತಿರೋದು ನಿಜ. ಈಗೇನೋ ಸುಳ್ಳು ಬೊಗಳ್ತಾವಳೆ ಇವಳು, ಪ್ರೀತಿಸುತ್ತಿರೋದಂತೂ ನಿಜವೇ. ಏನೋ ಹೆಸರೇ ಗೊತ್ತಿಲ್ಲದೊಳಗೆ ನಾಟಕ ಆಡ್ತಾವಳೆ, ಆಯ್ತಾ ನಿನ್ನ ಮಗಳು? ಈ ನಾಟಕಗಳ ನಮ್ಮ ಹತ್ರ ನಡ್ಸಕ್ ಆಯ್ಕಿಲ್ಲ. ಇದೊಳೆ ಸರಿ ಆಯ್ತಲ್ಲಮ್ಮ. ಇದೇ ನಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯ ನೀನು? ಎದುರಿಸ್ತಾ ಇದೀಯಮ್ಮ ನೀನು? ಯಾರಿಗೆ ಎದುರಿಸ್ತಾ ಇದೀಯಮ್ಮ ನೀನು? ಈ ಥರ ಎದುರಿಸೋದ್ ಗಿದ್ರಿಸೋದಮ್ಮ, ನೀನು ಅಷ್ಟೇ ನಮ್ಮ ತಾವ್ ಇಟ್ಕೊಬೇಡ ಕಣಮ್ಮ. ಯಾರಿಗೂ ಎದುರ್ಕೊಂಡು ಬಾಟ ಮಾಡಿಲ್ಲ ಇಲ್ಲಿ ಗಂಟವ. ತಪ್ಪು ಮಾಡೋದು ಬಾಟ ಮಾಡ್ಬೇಕು ಎದ್ರಕೊಂಡು. ನಾವ್ಯಾಕಮ್ಮ ಎದುರ್ಕೊಳವ? ನಾವ್ ಎದುರ್ಕೊಳವ? ನಮ್ಗೆ ತೀಟೆ ಬಂದಿದೆ ಎದುರ್ಕೊಳಕ್ಕೆ. ಜಿ, ಹೋಗಿ ಎದ್ದಿ ಮನೆ ನಾಚಿಕೆ ನೀವು. ಅವನೇ ಅವನ ಗೊತ್ತಿಲ್ಲ ಕತೆ, ಯಾವ ಏನೋ ಗೊತ್ತಿಲ್ಲ, ಅವನು ಗೊತ್ತಿಲ್ಲ. ಗೊತ್ತು ಮಾಡ್ತೀನಿ ರವ. ಅದು ಯಾಕವ ಆತ್ರ ಬೀಳ್ಬೇಡ, ಸುಮ್ಕಿರು, ಆತ್ರ ಬೀಳ್ಬೇಡ, ಆಯ್ತಾ? ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು? ಯಾಕವ ತಲೆಗೆಡ್ಸ್ಕೊಂಡು? ಇನ್ನೊಂದು 5 ನಿಮಿಷ ತಾಳ್ಮೆ ತಕ ನೀನು, ಎಲ್ಲ ಸರಿ ಆಯ್ತದೆ, ಆಯ್ತಾ? ಏನು ಈ ಕಾಳಿ ಏನು ಬಕ್ರ ಮುಡ ಅನ್ಕೊಬಿಟ್ಟಿದೀಯಾ?
ಬಕ್ರಿ ಇವಳು ಏನು ಗೊತ್ತಾಕಿಲ್ಲ ಅಂದ್ಬಿಟ್ಟು ಅಂತ ಊರೊಳಗೆ ಅಕ್ಕಪಕ್ಕದಲ್ಲಿ ಜನಗಳ ಕೈಲಿ ಎಲ್ಲ ಕೈಲಿ ಹೊಗಳ್ಸ್ಕೊಂಡು ಊರೊಳಗೆ ನಾನು ಬಾಟ ಮಾಡ್ತಿರಲ್ಲ ನಾನು, ಗೊತ್ತಾ? ನಮ್ಮ ಊರಲ್ಲಿ ಎಷ್ಟು ಹೊಗಳ್ತಾರೆ ಅಂದ್ಬಿಟ್ಟು. ಅಯ್ಯೋ, ನಿನ್ನ ಹೊಗಳೋರೋ ಉಗ್ದೋರೋ ಅದನ್ನೆಲ್ಲ ಕಟ್ಕೊಂಡು ನನ್ಗೆ ಏನಮ್ಮ ತಕಮ್ಮ, ಇವೆಲ್ಲ ಏನು ಮಾಡಕ್ ತರಕೋದಮ್ಮ ನೀನು? ಅಯ್ಯೋ, ಮೊದಲು ಸತಿ ಕೈ ಹೆಣ್ಣು ನೋಡಕ್ ಬಂದಾಗ ನಮ್ಮ ಊರಲ್ಲಿ ಎಲ್ಲ ತಗೊಂಡು ಹೋಗೋ ಸಂಪ್ರದಾಯ ಕಣಮ್ಮ. ನಿಮ್ಮ ಕಡೆ ಈ ಕಡೆ ಇಲ್ವೇನೋ? ನಮಗೆಲ್ಲ ಸಂಪ್ರದಾಯ. ಓ, ಈಗ ನಾವು ಮಾಡಕ್ಕಿಲ್ಲ, ನಾವು ಹೇಳಿಲ್ವಾ? ನನ್ನ ಮಗಳನ್ನ ಗೌರ್ಮೆಂಟ್ ಕೆಲಸದವರು ಬಂದವ್ರೆ, ಮಾಡಿದ್ರೆ ಅಲ್ಲಿಗೆ ಮಾಡೋದು ನಾವು, ಇನ್ನೆಲ್ಲಿಗೂ ಮಾಡಕ್ಕಿಲ್ಲ. ನನ್ನ ಗಂಡು ಒಪ್ಪಾಗದೆ ನಾವು ಒಪ್ಪಾಗದೆ ಎಲ್ಲ ಒಪ್ಕೊಂಡಿವಿ, ಸರಿಯಾ? ಹಂಗಾರೆ ನನ್ನ ಮೊಮ್ಮಗನ ಕೈ ಕೊಟ್ಬಿಟ್ಟಾರ ಹೇಳ್ತಾ ಇದೆಯಲ್ಲ, ಕೈ ಕೊಟ್ಬಿಡೋದು ಎಲ್ಲಕ್ಕ ಕಣಮ್ಮ? ಏನಮ್ಮ ಹಿಂಗೆ ಮಾತಾಡಿಯ ನೀನು? ಈಗ ಹೇಳ್ತಾ ಇಲ್ಲ ನಮ್ಮ ಹೆಣ್ಣು ಅದು ಯಾರು ಅಂತ ನಮ್ಗೆ ಗೊತ್ತೇ ಇಲ್ಲ ಅಂದ್ಬಿಟ್ಟು ತಿರ್ಗಾ ಹೇಳ್ದಷ್ಟೇ ಹೆಚ್ಚು ಮಾಡ್ತೀಯಲ್ಲಮ್ಮ, ಇನ್ನೆಷ್ಟು ಹೇಳ್ಬೇಕು ನಿಮಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ಲ ನಿಮಗೆ? ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಇದು ಮಾಡ್ತೀರಿ. ಅಲ್ಲ ಕಣಮ್ಮ, ಹೇಳೋದು ಅರ್ಥ ಮಾಡ್ಕೋಬೇಕು. ಅವಳು ಹೇಳ್ತಾಳೆ ಬಾಯ್ ಬಿಟ್ಟು, ನನಗೆ ಅದು ಯಾರು ಅಂತಾನೆ ಗೊತ್ತಿಲ್ಲ ಅಂದ್ಬಿಟ್ಟು ಇನ್ನೇನು ಇನ್ನೆಷ್ಟು ಹೇಳ್ಬೇಕಮ್ಮ ನಿಮಗೆ? ಓ, ಬಾಯ್ ಬಿಡ್ತೀನಿ ಸುಮ್ಕಿರವ, ಬಾಯ್ ಬಿಡ್ತೀನಿ ಸುಮ್ಕಿರು. ನೀನು ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು? ಏನು ಬಾಯ್ ಬಿಡ್ಸಿಯಮ್ಮ? ಹೋಗಮ್ಮ ಎದ್ದಿ. ನಮ್ಮ ಹೊಟ್ಟೆಲ್ ಬಂದ್ರೆ ಮನೆಯಿಂದ ನಮ್ಮ ಮನೇಲಿ ನಾವು ಕಿತ್ತಾಡ್ಕೊಂಡು ನಿಂತ್ಕೋಬೇಕಾಯ್ತದೆ. ಇರವ, ತಾಳ್ಮೆ ತಕೋ, ಯಾಕೆ ತಲೆ ಕೆಡ್ಸ್ಕೊತಿದ್ದಿ? ಕೂಲ್ಡಾಗಿರು, ಕೂಲ್ಡಾಗಿ. ತಲೆ ಕೆಡ್ಸ್ಕೊಬೇಡ, ಸುಮ್ ನೀರು. ನಡಿಕಂದ ನಡಿ ಒಂಚೂರು ಒಳಿಕೆ. ಯಾಕೆ ನಾನು ಯಾವ ಒಳಕ್ಕೆ ಹೋಯ್ಕಿಲ್ಲ, ಎಲ್ಲಿ ಹೋಯ್ಕಿಲ್ಲ? ಏನಮ್ಮ ನಿಂದು? ಹೋಗ್ರಮ್ಮ ಸುಮ್ಮನೆ ನೀವು. ಅದು ಯಾರು ಅಂತಾನೆ ಗೊತ್ತಿಲ್ಲ ನಿಜವಾಗ್ಲೂ. ನಾನು ಮಾತ್ರವ ಸುಮ್ಮನೆ ಇರಕ್ಕಿಲ್ಲ, ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಪೊಲೀಸ್ನವ್ರಿಗೆ. ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಎದುರ್ಕಾಯ್ತೀನದ? ಎದುರ್ಕೊಂಡಂಗೆ ಮಕ್ಕಳು. ಸತ್ಯವಂತ ಸಾವಿತ್ರಿ ನೀನು, ಸತ್ಯವಂತ ಸಾವಿತ್ರಿ ಇರೋದೇ ಮಾತಾಡ್ಬೇಕು ಕಣವ, ಇಲ್ದೋದ್ರೆ ಮಾತಾಡೋದಂಗೆ ಹೇಳು. ಹ್ಞೂ ನಡಿ, ನೀನು ಇರೋದು ಮಾತಾಡೋಳು ನೀನು, ನೀನು ಯಾಕೆ ಟೆನ್ಷನ್ ಮಾಡ್ಕೊಂಡು? ನಡಿ ವಾಳಿಕೆ, ನಡಿ ಕಂದ. ಲೇ, ಅದೇನು ಹೋಗು ಬೇಗ, ಅದೇನು ಹೋಗ್ಬಿಟ್ಟು ಅದೇನು ಹೇಳೋಗೋದೇನು ಗುಟ್ನಲ್ಲಿ ಹೇಳ್ಬೇಕೇನೋ, ಅದೇನು ಹೇಳಿಸ್ಕೊಂಡು ಕಳ್ಸೋಗಿ ಹೋಗಿ. ನೀವು ಅಪ್ಪ ಬರೋ ಹೊತ್ತಾಯ್ತು. ಇದೇ ನೀವು ಅಮ್ಮ ಹಿಂಗೆ ಆಡಾಳಿ ನಿಮಗೆ ಏನು ಹೇಳೋದು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಹಿಂಗೆ? ಹೋಗ್ ಮಗ, ಅದೇನು ಕೇಳು. ನಾನೇನು ಕೇಳೋಣ ಹೇಳ್ತಾ ಇಲ್ವ, ಅವ್ನು ಯಾವನಂತಾನೆ ಗೊತ್ತಿಲ್ಲ, ಅವ್ನ ಹೆಸರನ್ನೇ ಕೇಳಿಲ್ಲ ನಾನು ಅಂತವ. ಹೆಸರ ನಾನು ಹೇಳ್ಕೊಟ್ಟ, ನಡಿ ಕಂದ ನಡಿ, ಹೇಳ್ಕೊಟ್ಟನು ಅಡಿಕೆ. ನೀನೇ ಹಿಂಗೆ ಅಡಿ ನೀನು? ನಡಿ, ಹೇಳ್ಕೊಟ್ಟನು. ಏ ಸರಿ ಬಿಡು ನೀನುವೆ. ಅದೇನು ಕೇಳ್ಕೊಬರಲೇ, ಕೇಳ್ಕೊಬರೋದು ಏನು ಅಂತ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.